ಯಾಕೆ ನಮ್ಮ ಋತು ಬೆಳಗ್ಗೆಯಿಂದ ಯಾಕ ಸಪ್ಪಗೈದಾಳಲ್ಲ, ಯಾಕೆ ಹಿಂಗೈತೆ ಮಕ? ಋತು, ಯಾಕಮ್ಮ, ಯಾಕೆ ಸಪ್ಪಗಿದೀಯಾ? ಯಾಕಮ್ಮ, ಏನಾಯ್ತು? ಯಾಕೋ ಹೊಟ್ಟೆ ಸ್ವಲ್ಪ ಸ್ವಲ್ಪ ನೋಯ್ದಂಗಾಗುತ್ತೆ ಕಣಮ್ಮ. ಅವಾಗ ಒಂದು ಸ್ವಲ್ಪ ನೋಯ್ತಾ ಇತ್ತು, ಈಗ ಒಂದು ಸ್ವಲ್ಪ ನೋಯ್ತಾ ಐತೆ. ಯಾಕೋ ಗೊತ್ತಿಲ್ಲ, ಅವಾಗಿಂದ ಸ್ವಲ್ಪ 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 ಬಿಟ್ಟು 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 ನೋಯ್ತಾ ಐತೆ. ಅದು ಯಾಕಂತ ಗೊತ್ತಿಲ್ಲ, ಸ್ವಲ್ಪ ಲೈಟಾಗಿ ನೋಯ್ತಾ ಐತೆ, ಏನು ಜಾಸ್ತಿ ಏನು ನೋಯ್ತಾ ಇಲ್ಲ. ಹಂಗೆ ಹೇಳು, ಒಂದೊಂದ್ಸತಿ 9 ತಿಂಗಳಿಗೆ ಬಿದ್ದಾಗ ಹಂಗೇನೆ ಮೊಗ ಹಿಂಗಿರುತ್ತಲ್ಲ, ಹಿಂಗೆ ತಿರಿಕೆಮ್ತಾ ಇರುತ್ತೆ. ಹಿಂಗೆ ತಿರಿಕೆಮುತ್ತಂತೆ ಮೊಗ, ತಿರಿಕೆಮಕ್ಕೆ ಹಂಗ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾಕೇನಾಯ್ತು ಚೈತ್ರಮ್ಮ? ಏನಿಲ್ಲ ಕಣತೆ, ಯಾಕ ತಮ್ಮ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿತ್ತು, ಅದಕ್ಕೇನೆ 9 ತಿಂಗಳಿಗೆ ಬಿದ್ದಾಗ ಹಂಗೆ ಕಣಮ್ಮ ಅಂದಿತ್ತು, ಹೊಟ್ಟೆ ನೋವು ಬರುತ್ತೆ, ಏನಾಗಲ್ಲ ಬಿಡು ಅಂತ ಹೇಳ್ತಿದ್ದೆ. ಯಾಕೋ ಹೊಟ್ಟೆ ಸ್ವಲ್ಪ ಸ್ವಲ್ಪ ನೋಯ್ತೈತೆ ಕಣಮ್ಮ ಅಂತೈತೆ, ಏನು ಜೋರಾಗೇನು ನೋಯ್ತಾ ಇಲ್ವಂತೆ, ಸ್ವಲ್ಪ ನೋಯ್ತಾ ಐತೆ ಅಂತೈತೆ. ಹ್ಞೂ, ಹಂಗೇನೆ ಅದು 9 ತಿಂಗಳಿಗೆ ಬಿದ್ದಾಗ ಮಗ ಹಂಗಿರುತ್ತಲ್ಲ, ಅಡ್ಡ ಇದ್ರೆ ಹಿಂಗೆ ತಿರಿಕೆಮುತ್ತೆ ಹಿಂಗೆ. ತಿರಿಕೆಮತ್ ಮಗ ತಿರಿಕೆಮಕ್ಕೆ ಹಂಗೆ ಆಗುತ್ತೆ ಅಂತೇಳಿ ಹೇಳ್ತಾರೆ ಡಾಕ್ಟ್ರು. ಮಗ ಹಂಗೆ ತಿರಿಕೆಮತ್ತೆ, ಅದಕ್ಕೋಸ್ಕರನ ಹಂಗೆ ಒಂದು ಈಟ್ ಈಟ್ ಹೊಟ್ಟೆ ನೋವು ಬಂದಂಗೆ ಆಗುತ್ತೆ 9 ತಿಂಗಳಿಗೆ ಬಿದ್ದಾಗ ಹಂಗೆ ಆಗೋದು. ಏನಾಗಲ್ಲ ಸುಮ್ಕಿರು, ಏನಾಗಲ್ಲ. ಒಂದೊಂದು ಲೋಟ ಬಿಸಿನೀರು ಕುಡಿಬೇಕಣಮ್ಮ ನೀನು ದಿನಾನ ದಿನಾನ ಒಂದೊಂದು ಲೋಟ ಬಿಸಿನೀರು ಕುಡಿದ್ರು ವಾಸಿ. ಬಿಸಿನೀರು ಕುಡಿದ್ರೆ ಎಲ್ಲ ಚೆನ್ನಾಗತ್ತ ವಾಸಿ ಅಂತ ಹೇಳ್ತಾರೆ ಡಾಕ್ಟ್ರು. ದಿನ ಮನಿಕೆ ಬೇಕಾದ್ರೆ ಒಂದೊಂದು ಲೋಟ ಬಿಸಿನೀರು ಕುಡಿದ್ರೆ ಎಲ್ಲನೂ ಚೆನ್ನಾಗೆ ಇದಾಗುತ್ತೆ, ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಹೇಳ್ತಾರೆ. ಆ ಮಗನೂ ಗೊರ್ ಗೊರ್ ಅಂಬಲ್ವಂತಿ. ಬಿಸಿನೀರು ಕುಡಿಯೋದ್ರಿಂದ ನಮ್ಮ ಮಗದ ಮೇಲೆ ಅದು ಇದು ಮುಟ್ಟು ಅದು ಇದು ಏನೇನ ಇರುತ್ತಲ್ಲ, ಅದು ಎಲ್ಲ ಏನು ಇರೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಬಿಸಿನೀರು ಕುಡಿಬೇಕು. ಕುಡಿತಾಳಪ್ಪ ಒಂದೊಂದು ದಿನ ಒಂದೊಂದು ಲೋಟನ, ಕಾಸು ಕೊಡ್ತೀನಿ, ಕುಡಿತಾಳೆ. ಏ ಹಂಗಂತಿ ಅವೆಲ್ಲ ಹೇಳಕ್ ಮಾಡ್ಕೊಂಡೈತಿ ಹೇಳು. ನಾವೆಲ್ಲನ ಯಾತ ಕುಡ್ದಿರ್ಲಿಲ್ಲ. ನಮ್ಮ ಹುಡುಗರು ಹಂಗೇನೆ ಕೈ ತೊಳೆದು ಮುಟ್ಟಂಗಿಲ್ವ ಎರಡೂ, ಎಂತ ಚೆನ್ನಾಗಿದ್ವು ಅಂತಲ್ಲಿ. ಹಂಗೆ ಬೋಲ್ ಚೆನ್ನಾಗಿದ್ವು ನಮ್ಮ ಹುಡುಗರು ಎರಡೂ. ಜಾಸ್ತಿ ನೋಯಂಗಿದ್ರೆ ಹೇಳಮ್ಮ, ಆಸ್ಪತ್ರೆಗೆ ಹೋಗೋಣ, ನೀನು ಸುಮ್ಮನಾಗ್ಬೇಡ. ಯಾಕಮ್ಮ ಅಕ್ಕ ಎಲ್ಲ ಬಸ್ತಂಗಾಗೈತಲೇನೈತೆ? ಮಕ್ಕನೂ ಬಸ್ತಂಗಾಗೈತಿ ಒಂದೀಟ. ನೆನ್ನೆ ಸಿಂದಲ್ಲ ಹಂಗೆ ಅಂತಾಳೆ. ನೆನ್ನೆ ಸನ ಹಂಗಂದ್ಲು, ಯಾಕ ಹಿಂಗೆ ಹೊಟ್ಟೆ ಇದಾದಂಗೆ ಆಗುತ್ತೆ ಕಣಜ್ಜಿ, ಅಂದಂಗೆ ಆಗುತ್ತೆ ಅಂದ್ಲು. ಈ ರಾತ್ರಿ ಸುಮ್ಮನೆ ಮನಿಕೆಂಡ್ಲು, ನಾ ರಾತ್ರಿ ಏನು ಇರಲಿಲ್ಲ ಏನ, ತಿರ್ಗಿ ಇವಾಗ ನೋವು ಕಾಣಿಸ್ಕೊಂತೈತಲ್ವೇ?
ಯಾಕಮ್ಮ, ಏನಾಯಿತು? ಯಾಕೆ ಋತುಗೆ ಹುಷಾರಿಲ್ವೇ?
ಚೆನ್ನಾಗಿದ್ದಾಳೆ ಕಣ್ ಪಾಪ. ಇವಾಗ 9 ತಿಂಗ್ಳಕ್ಕೆ ಬಿದ್ದೈತಲ್ಲ, ಅದಕ್ಕೇನೆ ಒಂದಿಟ್ಟು ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ದಾಳೆ. ಅದೇ ಮಗ ಪಗ ತಿರ್ಕ್ಯಮಕ್ಕೆ ಹಿಂಗೆ ಹೊಟ್ಟೆ ನೋವು ಬರುತ್ತೆ, ಅದಕ್ಕೆ ಹೊಟ್ಟೆ ನೋಯ್ತೈತಿ ಅಂತ ಹೇಳ್ತಾ ಇದ್ದಾಳೆ.
ಹಂಗಾರೆ ಬಾರಮ್ಮ, ಫಸ್ಟ್ ಆಸ್ಪತ್ರೆಗೆ ಹೋಗೋಣ ಬಾ ಇಲ್ಲಿ. ಎದ್ದೇ ಇಲ್ಲಿ, ಫಸ್ಟ್ ಹಾಸ್ಪಿಟ್ಲಿಗೆ ಹೋಗೋಣ. ಫಸ್ಟು ಹೋಗಿ ತೋರಿಸ್ಕೊಂಬರೋಣ. ಬಾ ಇಲ್ಲಿ, ಬಾ ಇಲ್ಲಿ, ಎದ್ದು ಬಾ, ಎದ್ದು ಬಾ ಇಲ್ಲಿ.
ಬಿಡಿ ಚಿಕ್ಕಪ್ಪ, ಏನು ಬೇಡ, ಸ್ವಲ್ಪ ಲೈಟಾಗಿ ನೋವ್ತೈತೆ.
ಹೇಳಮ್ಮ, ಹೋಗಿ ತೋರಿಸ್ಕೊಂಬರೋಣ. ಡಾಕ್ಟ್ರ್ ಏನು ಹೇಳ್ತಾರೆ ಏನೋ. ಸುಮ್ಮನೆ ನೀನು ಇಲ್ಲೇ ಇದ್ದರೆ ಆಗಲ್ಲ. ಬಾ, ಬಾ ಇಲ್ಲಿ, ಎದ್ದು ಬಾ ಇಲ್ಲಿ. ಅಣ್ಣಗೆ ಫೋನ್ ಮಾಡೋದಕ್ಕೆ ಕಾರ್ ತಗೊಂಡು ಹೋಗೋಣ. ಹ್ಞೂ, ಕರ್ಕೊಂಡು ಹೋಗಿ ಬರೋಣ, ಕರ್ಕೊಂಡೋಗಿ ತೋರಿಸ್ಕೊಂಬರೋಣ. ಫೋನ್ ಮಾಡೋದಕ್ಕೆ ಅದೇನು ಹೇಳ್ತಾರೆ ಗೊತ್ತಾಗುತ್ತೆ ಡಾಕ್ಟ್ರು. ಸುಮ್ಮನೆ ಒಂದು ಈಟು ನೋಯ್ತೈತೆ, ಒಂದು ಈಟು ನೋಯ್ತೈತೆ ಅಂತೇಳಿ ಸುಮ್ಮನೆ ಆದರೆ ಆಮೇಲೆ ಏನೋ ಒಂದು ಈಟು ಹೆಚ್ಚು ಕಮ್ಮಿ ಆದರೆ ಯಾರು? ಹ್ಞೂ, ಇವಾಗ ಒಂದಕ್ಕೆ ಹೋಗಿ ಒಂಬತ್ತಕ್ಕೆ ಕೆಮ್ತವೆ. ಯಾಕೆ ಬೇಕಮ್ಮ? ಮೊದಲೇನೆ ಸವಾಸಲ್ಲ. ನಿನ್ನ ಮಕ ನೋಡಿ ಹಂಗೆ ಹೆಂಗೆ ಸಣ್ಣ ಕದಂಗಾಗೈತೆ. ಎದ್ದೇಳಮ್ಮ, ಹೋಗೋಣ. ಹೋಗ್ರಿ ಅದಕ್ಕೆ ಬಟ್ಟೆ ಪಟ್ಟೆ ತಾಮಂಗಿದ್ರೆ ತಕೊಳ್ರಿ.
ಹೋಗಮ್ ಚೈತ್ರ, ತಕ ಒಂದೆರಡು ಬಟ್ಟೆನ ಹೆಂಗನಾಗ್ಲಿ. ಬಿಡತ್ತೆ ಅತ್ತ, ಇನ್ನೇನು ಬಟ್ಟೆ ತಗೊಂಡೋಗಣ ಹೇಳು? ಯಾಕೆ ತಗೊಂಡೋಗಣ? ನೀನು ಹೆರಿಗೆ ಆಗಲ್ಲ ಏನಿಲ್ಲ ಅತ್ತ, ಸುಮ್ಮನೆ ತೋರಿಸ್ಕೊಂಬರಕ್ಕೆ ಇನ್ನೆಲ್ಲಿ ತಗೊಂಡೋಗಣ ಹೇಳು? ಏ ನೀನು ಹಂಗನು ಬೇಡ, ಹೆಂಗನಾಗ್ಲಿ ತಕ. ಹ್ಞೂ, ವಾಪಸ್ ತೋರ್ಬೋದು ಏನು ಅದನ್ನೇ ಕಾರ್ನ ಕಿಕ್ಕೊಂಡು ತಗೊಂಡು ಹೋಗೋದ. ಬ್ಯಾಗ್ ರೆಡಿ ಮಾಡಿ ಇಕ್ಕಿದೀವಲ್ಲ ಅವನ್ನೆಲ್ಲ ತಕ. ಹ್ಞೂ, ಬೆಡ್ಶೀಟ್ಗಳು ಒಂದೆರಡು ಅವನ್ನೆಲ್ಲ ತಗೊಂಡು ಹೋಗ್ಬೇಕು ನಮ್ಮ ಅವನು. ನೀನು ಆಗುತ್ತಾ ಬಿಡುತ್ತಾ ತಗೊಂಡು ಹೋಗೋದಂತೆ ತಗೊಂಡು ಹೋಗ್ಬೇಕು. ಅದಿಲ್ಲಿ ಏನು ಹೇಳ್ತಾರೆ ಡಾಕ್ಟ್ರು ಎಲ್ಲ ಟೆಸ್ಟ್ ಮಾಡ್ತಾರೆ, ಟೆಸ್ಟ್ ಮಾಡಿ ಹೇಳ್ತಾರೆ. ಆಗುತ್ತೋ ಬಿಡುತ್ತೋ ಏನು ಎತ್ತ ಅಂತ ಹೆಂಗನ ತಗೊಂಡೋಗ್ಬೇಕು. ತಿರ್ಗಾಗ್ಲಲ್ಲ ಯಾರು ಕೈಗುಂಟೆಲೆ ತಗೊಂಡೋದ್ರೆ ಯಾವುದೂ ಇರೋದಿಲ್ಲ. ಫೋನ್ ಮಾಡ್ತೀನಿ ತಡಿ, ಫೋನ್ ಮಾಡಿ ಹೇಳ್ತೀನಿ. ಹಲೋ ಹಲೋ ಋತು, ಯಾಕ ಅವಾಗಿಂದ ಹೊಟ್ಟೆ ನೋವು ಅಂತ ಇದ್ದಾಳಪ್ಪ, ಬತ್ತಿ. ವರ್ಷನ್ ಒಯ್ದಾನೆ, ಅದಕ್ಕೇನೆ ಅಣ್ಣಗೆ ಫೋನ್ ಮಾಡು, ಕಾರ್ ತಗೊಂಡು ಕರ್ಕೊಂಡು ಹೋಗೋಣ ಅಂತ ಹೇಳ್ದ. ಅದಕ್ಕೇನೆ ಬಂದಪ್ಪ, ಬಂದ ಇದ್ದಾನೆ ಅವನು, ಇಲ್ಲ ಇದ್ದಾನೆ, ಬತ್ತೀಯದಲ್ಲಿ ನೀನು?
ಸರಿ ಆಯಿತು, ಬರ್ತೀನಿ ಚೈತ್ರ, ಬರ್ತೀನಿ. ಹುಷಾರು, ಋತುನ ಹುಷಾರಾಗಿ ನೋಡ್ಕೊ. ಹ್ಞೂ, ಜಾಸ್ತಿ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ದಾಳಾ?
ಏನಿಲ್ಲ, ಸ್ವಲ್ಪ ನೋಯ್ತಾ ಐತೆ, ಏನಂತ ಜಾಸ್ತಿ ಏನಿಲ್ಲ, ಒಂದು ಬಿಟ್ಟು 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 ನೋವು ಸ್ವಲ್ಪ ಸ್ವಲ್ಪನೇ ಬರ್ತಾ ಐತೆ ಅಂತಂದ್ಲು. ಅದಕ್ಕೆ ಏನು ಇವಾಗ ಏನು ಜಾಸ್ತಿ ಇಲ್ಲ, ಅದಕ್ಕೋಸ್ಕರ ಇವಾಗ ಬಾ ನೀನು. ವರ್ಷ ಕರ್ಕೊಂಡೋಗ್ರಿ ಒಂದೀಟು ಅಂತೇಳಿ ಸುಮ್ಮನೆ ಆಗಬೇಡ್ರಿ, ತಿರ್ಗಾ ಊಟ ಯಾರು ಏನೋ ಒಂದಿಷ್ಟು ಸಮಸ್ಯೆ ಆದರೆ ಯಾಕೆ ಬೇಕು ಅಂತೇಳಿ ಬೈತಾ ಇದ್ದಾನೆ. ಅದಕ್ಕೆ ಬಾಗದ್ ಬೇಗ ಕರ್ಕೊಂಡು ಹೋಗೋಣ.
ಸರಿ ಆಯಿತು ಚೈತ್ರ, ಬರ್ತೀನಿ ಬರ್ತೀನಿ ಹೇಳು. ವರ್ಷನ ಅಲ್ಲೇ ಇರು ಅಂತ ಹೇಳು, ಬರ್ತೀನಿ.
ಹಾಂ ಐದಿ ಬಾ, ಎಲ್ಲರೂ ಐದೀವಿ. ಗೊತ್ತಾನಂತೇನಮ್ಮ? ಹ್ಞೂ, ಬರ್ತಾರಂತೆ ಅತ್ತೆ, ಇವಾಗ ರೆಡಿ ಆಗಿರಿ ಬರ್ತೀನಿ ಅಂತ. ಹಂಗಾರೆ ನಾನು ಹೋಗಿ ಬ್ಯಾಗ್ ಹೊಂದಿಸ್ಕೊಂತೀನಿ. ಸರಿ ಆಯಿತು, ಹೋಗಿ ತಕ ಹೋಗು ಹೋಗು. ಬ್ಯಾಗ್ನಾಕೆ ಒಂದೆರಡು ಬಟ್ಟೆಗಳು ಹೊಂದಿಸಿದೀವಲ್ಲ, ಬ್ಯಾಗ್ ತಕ ಹೋಗು ಹೋಗು ಹೋಗು.
ಯಾಕೆ ಋತಮ್ಮ ಸ್ಯಾನಕ್ಕಿಲ್ವಿ?
ಓಸಿ ಏನಕ್ಕ ಇದ್ದಾಳೆ, ಹೊಟ್ಟೆ ಏನೈತೈತಂತೆ, ಅದಕ್ಕೆ ಆಸ್ಪತ್ರೆ ಕರ್ಕೊಂಡು ಹೋಗೋಣ ಅಂತಾರ ಮೋರ್ಸ.
ಋತಮ್ಮ ಸ್ಯಾನ ನೋಯ್ತೈತಿ?
ಸ್ವಲ್ಪ ಲೈಟಾಗಿ ನೋಯ್ತೈತೆ ಕಣ್ತಾತ, ಏನು ಜಾಸ್ತಿ ಇಲ್ಲ. ಅವಾಗ ಬೆಳಗ್ಗೆ ಸ್ವಲ್ಪ ನೋಯ್ತಾ, ತಿರ್ಗಾ ಏನಿರಲಿಲ್ಲ, ಇವಾಗ ಸ್ವಲ್ಪ ತಿರ್ಗಾ ಜಾಸ್ತಿ ಆಗೈತೆ, ಯಾಕೋ ಏನೋ ಕಣ್ತಾತ.
ಧೈರ್ಯವಾಗಿರೋ ಋತು, ನೀನೇನು ತಲೆ ಕೆಡಿಸ್ಕೋಬೇಡ, ಧೈರ್ಯವಾಗಿರು, ಒಳ್ಳೇದಾಗುತ್ತೆ, ಏನಾಗಲ್ಲ.
ಧೈರ್ಯವಾಗಿರ್ಬೇಕು, ಹೆದ್ರಿಕೆಮಕ್ ಹೋಗ್ಬಾರ್ದು. ಹೆದ್ರಿಕೆಂಡ್ರೆ ಒಟ್ಟು BP ಹೆಚ್ಚು ಕಮ್ಮಿ ಆಗುತ್ತೆ. ಧೈರ್ಯವಾಗಿರ್ಬೇಕು ಹಂಗ. ಧೈರ್ಯವಾಗಿರಮ್ಮ. ಧೈರ್ಯವಾಗಿದ್ರೆ ಯಾವುದು ಇರೋದಿಲ್ಲ. ನೀನು ಧೈರ್ಯವಾಗಿರ್ಬೇಕು, ನೀನು ಧೈರ್ಯ ತಗೋಬೇಕು ಮುಂದಾಗಿ. ಬೇರೆದು ಯಾತು ಯೋಚನೆ ಮಾಡಕ್ಕೆ ಹೋಗ್ಬೇಡ, ನೀನು ಧೈರ್ಯವಾಗಿರ್ಬೇಕು. ಏನು ನಮಗಿನ್ನ ಏನು ಏನು ನಾವೇನು ಯಾವ ಕಾಯಿಲೆಗೆ ಹೆದ್ರಿಕೆಮಲ್ಲ, ನಾವು ಏನು ಮಾಡಿರೋ ಹೆದ್ರಿಕೆಮಲ್ಲ ಅಂಬ ಥರ ಇರ್ಬೇಕು. ಯಾವ್ದಕ್ಕೂ ಹೆದ್ರಿಕೆಮಲ್ಲಪ್ಪ ನಾವು ಒಮ್ಮಂಗಿರ್ಬೇಕು, ಧೈರ್ಯ ತಗೋಬೇಕು. ಏನಾಗಲ್ಲ, ಸರಿನಿ. ಹೊಟ್ಟೆಗೋದು ಒಂದು ಈಟ್ ಬಟ್ಟೆ ಬೀಳ ತಕ, ಆಮೇಲೆ ಹಂಗೆ ಬೆಳಕಂತೀವಿ. ಅವೇನೇನು ಹುಡುಗರು ಹೆಂಗಾನ ಒಂದು ಈಟು ನೆಲ್ದಕ್ಕೆ ಬೀಳೋ ತಕ್ಕನ ಹೆಂಗ ಬೆಳಕಂತಾವ ಸೇನಕ್ಕೆ. ನೀನು ಹೆದ್ರಿಕೆಮಕ್ಕೆ ಹೋಗ್ಬೇಡ ಕಣ ಮರುತಮ್ಮ.
ಇಲ್ಲ ಕಣ್ತಾತ, ಹೆದರಿಕೆ ಮಲ್ಲ. ಯಾಕಪ್ಪ ಏನಾಯ್ತು?
ಏ ಋತು, ಯಾಕೆ ಅವಾಗಿಂದ ಹೊಟ್ಟೆ ನೋವು ಅಂತೈತೆ, ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತೇಳಿ. ಹ್ಞೂ, ಏನು ಅಷ್ಟು ಜಾಸ್ತಿ ಏನಿಲ್ಲ, ಸ್ವಲ್ಪ ಸ್ವಲ್ಪ ನೋಯ್ತೈತೆ, ಏನಂತ ಜಾಸ್ತಿ ಏನಿಲ್ಲ ಅಂತ ಹೇಳ್ತೈತೆ. ಅದಕ್ಕೆ ನಾನು ಹೆಂಗನಾಗಲಿ ನಡಿಯಮ್ಮ ಹೋಗಿ ತೋರಿಸ್ಕೊಂಬರೋಣ, ಇವಾಗಿಂದು ಹೇಳೋಕ್ಕಾಗಲ್ಲ, ಹೋಗ್ಬೇಕು ಹೋದ್ರೇನೇನೆ ಅಂತ ಹೇಳ್ತಾ ಇದ್ದೀನಿ. ಹ್ಞೂ, ಅದಕ್ಕೇ ಬಿಡು ಬಿಡು ಬಿಡು, ಏನು ಬೇಡ ಹಾಸ್ಪಿಟ್ಲಿಗೆ ಹೋಗೋದಂತೂ. ನಾನು ಇವಾಗ ಅಣ್ಣಗೆ ಫೋನ್ ಮಾಡ್ಸಿದ್ನಿ, ಅಣ್ಣಗೆ ಬರ್ತಾನೆ, ಹೋಗಿ ಬರ್ತೀವಿ. ಹೋಗಿ ತೋರಿಸ್ಕೊಂಬತ್ತೀವಮ್ಮ.
ಏನಾಗೋದಿಲ್ಲ ಋತು, ಧೈರ್ಯವಾಗಿರು. ಹಾಂ, ಏನೋ ಹೆದ್ರಕಮಕ್ಕೆ ಹೋಗ್ಬೇಡ, ಅದು ಮಗ ತಿಳ್ಕೊಂಬಕ್ಕೆ ಹಂಗೇನೆ ಆಗೋದು. ಏನಂತ ಏನೋ ಇದಾಗಲ್ಲ. ಧೈರ್ಯ ತಗ, ಧೈರ್ಯವಾಗಿ ಇರಬೇಕು ನೀನು. ಅದನ್ನೇ ನಾವೆಲ್ಲ ಹೇಳ್ತಿದೀವಿ, ನಿಮ್ಮ ಅಮ್ಮ ಅದನ್ನೇ ಹೇಳ್ತೈತಿ, ಧೈರ್ಯವಾಗಿರ್ಬೇಕಮ್ಮ ನೀನು ಅಂತ ಹೇಳಿ ಹೇಳ್ತೈತಿ. ಧೈರ್ಯ ಮುಖ್ಯ, ಧೈರ್ಯಕ್ಕಿಂತ ದೊಡ್ಡದು ಯಾವುದೂ ಅಲ್ಲ, ಧೈರ್ಯವಾಗಿರ್ಬೇಕು ನೀನು ಅಂತ ಹೇಳ್ತೈತೆ ಅವ್ರ ಮಾಮ ಅವ್ರ ತಾತನೂ. ಅವಾಗಿಂದ ಅದನ್ನೇ ಹೇಳ್ತಾ ಇರೋದು. ಹೆಂಗಂತ ಈ ನಮ್ಮ ಋತಮ್ಮನೊಂದು ಹೆರಿಗೆ ಆಗ್ಬಿಟ್ರೆ ಸಾಕು ನಮ್ಗೆ ಅದೇ ಇವಾಗ. ಬಾಯಿ ಒದಂಗೆ ಆಗುತ್ತೆ ಕಣಮ್ಮ, ಹೆರಿಗೆ ಆಗತ್ತಕ್ಕನ ಹಂಗೆ ಬಾಯಿ ಒದಂಗೆ ಆಗುತ್ತೆ.
ದೇವ್ರ ನೆನೆಸ್ಕೊಳಮ್ಮ, ದೇವರೇ ಕಾಪಾಡಪ್ಪ, ಎಲ್ಲ ಒಳ್ಳೇದು ಮಾಡಪ್ಪ, ಆರೋಗ್ಯವಾಗಿ ಎಲ್ಲ ಆರೋಗ್ಯವಾಗಿರಂಗೆ ಮಾಡಪ್ಪ ನಾನು ನನ್ನ ಮಕ್ಕಳು ಅಂತ ಹೇಳಿ ಕೈ ಮುಕ್ಕಳಮ್ಮ, ದೇವ್ರಿಗೆ ಕೈ ಮುಗಿ, ದೇವ್ರ ಪ್ರಾರ್ಥನೆ ಮಾಡ್ಕೆ, ದೇವ್ರನ್ನ ಬೇಡ್ಕೆ, ದೇವ್ರನ್ನ ಹತ್ರ ಕೇಳ್ಕೇಳಮ್ಮ. ದೇವ್ರನ್ನ ಕೇಳ್ಕೆ.
ಹ್ಞೂ ಕಣಮ್ಮ, ನಿಮ್ಮ ತಾತ ಹೇಳೋದು ನಿಜ. ಇಂಥ ಸಮಯದಲ್ಲಿ ನಾವು ದೇವ್ರನ್ನ ಪ್ರಾರ್ಥನೆ ಮಾಡ್ಕೋಬೇಕಿಂಥ ಸಮಯದಾಗೆ. ದೇವರೇ ಕಾಪಾಡಪ್ಪ, ಬಟ್ಟೆಗಳದ್ದು ಬಟ್ಟೆಗೆ ಬೀಳೋ ತಕನ ಕಾಪಾಡಪ್ಪ ದೇವರೇ, ಕಾಪಾಡ್ಕೊಂಡು ಹೋಗಪ್ಪ, ನನಗೊಂದು ಧೈರ್ಯ ಕೊಡಪ್ಪ, ಹಿಂಗೆ ಕಾಪಾಡ್ಕೊಂಡು ಹೋಗಪ್ಪ ಅಂತೇಳಿ ದೇವ್ರಿಗೆ ಕೈ ಮುಗಿ. ಎಲ್ಲ ಒಳ್ಳೇದಾಗುತ್ತೆ. ಸರಿ ಆಯ್ತು ಕಣಜ್ಜಿ. ಋತು ಅವಾಗಿಂದ ಹೊಟ್ಟೆ ನೋವು ಅಂತ ಇದ್ದಾಳೆ, ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಂಥದ್ದಾಗುತ್ತೋ ಏನೋ ಮಂಗಾಗುತ್ತೆ ಆಗತ್ತಕ್ಕನ ಎಲ್ಲರಿಗೂ ಒಂಥರ ಇವಾಗ ಭಯ. ಎಲ್ಲ ಅಲ್ಲೂ ಇಲ್ಲೂ ಏನಾನ ಹೆಚ್ಚು ಕಡಿಮೆ ಆಗೋದು ಕೇಳಿದ್ರೆ ಒಂಥರ ಭಯ ಆದಂಗೆ ಆಗುತ್ತೆ. ಪಾಪ ಋತುಗೆ ಇವಾಗ ಡೆಲಿವರಿ ಸಮಯ. ಅದಕ್ಕೆ ಇವಾಗ ಇಬ್ಬರು ಮಕ್ಕಳು ಬೇರೆ ಅವಳಿಗೆ, ಅದಕ್ಕೆ ತುಂಬ ಪಾಪ ಮಕ ಎಲ್ಲ ಸಪ್ಪಗೆ ಮಾಡ್ಕೊಂಡವಳೆ. ಇವಾಗ ಸುಮ್ಮನೆ ಲೈಟಾಗಿ ನೋಯ್ತೈತೆ ಅಂತ ಹೇಳ್ತಾ ಇದ್ದಾರೆ, ಅದೇ ಮೊಗ ತಿರಿಕೆ ಮಕ್ಕೆ ಅಂತ ಹೇಳ್ತಾ ಇದ್ದಾರೆ. ಅದೇ ಡಾಕ್ಟ್ರ್ ಏನು ಹೇಳ್ತಾರೆ ಅಂತ ಗೊತ್ತಾಗುತ್ತೆ. ಆಸ್ಪತ್ರೆಗೆ ಹೋದಾಗ ಗೊತ್ತಾಗುತ್ತೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.